ಮೇಷರಾಶಿಯವರ ಸ್ವಭಾವ ಹೇಗಿರುತ್ತದೆ? ಅವರು ಜೀವನದಲ್ಲಿ ಹೇಗೆ ಯೋಚಿಸುತ್ತಾರೆ? ಹಣ, ಕೆಲಸ, ಪ್ರೀತಿ, ಕುಟುಂಬದಲ್ಲಿ ಅವರ ನಡವಳಿಕೆ, ಫೆಬ್ರವರಿ ತಿಂಗಳಿನಲ್ಲಿ ಗ್ರಹಗಳ ಪ್ರಭಾವ, ಈ ತಿಂಗಳಲ್ಲಿ ಎದುರಾಗುವ ಸವಾಲುಗಳು ಮತ್ತು ಅವಕಾಶಗಳು ಮತ್ತು ಕೊನೆಯಲ್ಲಿ ಶಕ್ತಿಶಾಲಿ ಪರಿಹಾರಗಳು. ವಿಡಿಯೋ ಸಂಪೂರ್ಣ ನೋಡಿ, ಯಾಕೆಂದರೆ ಪ್ರತಿಯೊಂದು ಮಾತು ನಿಮ್ಮ ಜೀವನಕ್ಕೆ ಸಂಬಂಧಿಸಿದೆ. ಮೇಷರಾಶಿಯವರ ಮೂಲ ಸ್ವಭಾವ. ಮೇಷರಾಶಿ ಅಗ್ನಿತತ್ವದ ರಾಶಿ. ಅದರ ಅರ್ಥ ಇವರ ಒಳಗೆ ಸದಾ ಬೆಂಕಿಯಂತ ಉತ್ಸಾಹ ಇರುತ್ತದೆ. ಮೇಷರಾಶಿಯವರು ಜನ್ಮದಿಂದಲೇ ಹೋರಾಟಗಾರರು. ಪರಿಸ್ಥಿತಿ ಹೇಗೇ ಇದ್ದರೂ ಹಿಂದೆ ಸರಿಯದವರು. ನಾನು ಮಾಡ್ತೀನಿ ಅನ್ನೋ ಧೈರ್ಯ ಇವರ ರಕ್ತದಲ್ಲೇ ಇದೆ. ಇವರಿಗೆ ಶಾಂತವಾಗಿ ಕುಳಿತುಕೊಳ್ಳುವುದು ಕಷ್ಟ, ಯಾಕೆಂದರೆ ಇವರ ಮನಸ್ಸು ಸದಾ ಚಲನೆಯಲ್ಲಿರುತ್ತದೆ. ಹೊಸ ಐಡಿಯಾ, ಹೊಸ ಕನಸು, ಹೊಸ ಗುರಿ. ಮೇಷರಾಶಿಯವರು ಅತ್ಯಂತ ಪರಿಶ್ರಮಿಗಳು. ಇವರು ಕೆಲಸ ಮಾಡೋದನ್ನ ನೋಡಿದ್ರೆ ಇತರರಿಗೆ ಪ್ರೇರಣೆ ಬರುತ್ತದೆ. ನಿದ್ರೆ ಮರೆತು ಕೆಲಸ ಮಾಡುವ ಸಂದರ್ಭಗಳೂ ಇರುತ್ತವೆ. ಇವರಿಗೆ ನಾಯಕತ್ವ ಸಹಜವಾಗಿ ಬರುತ್ತದೆ. ಯಾರಾದರೂ ದಾರಿ ತೋರಿಸಬೇಕು ಅಂದ್ರೆ ಮೇಷರಾಶಿಯವರು ಮುಂದಕ್ಕೆ ಬರುತ್ತಾರೆ. ಮೇಷರಾಶಿಯವರ ಯೋಚನಾ ಶೈಲಿ. ಮೇಷರಾಶಿಯವರು ಹೃದಯದಿಂದ ಯೋಚಿಸುವವರು. ಲೆಕ್ಕಾಚಾರಕ್ಕಿಂತ ಭಾವನೆಗೆ ಹೆಚ್ಚು ಮಹತ್ವ ಕೊಡುವವರು. ಇವರಿಗೆ ಸುಳ್ಳು ಸಹಿಸಲಾಗದು. ಮೋಸ ಕಂಡ್ರೆ ತಕ್ಷಣ ಪ್ರತಿಕ್ರಿಯೆ. ನ್ಯಾಯ ಬೇಕು, ಈಗಲೇ ಬೇಕು. ಅದರ ಕಾರಣಕ್ಕೆ ಕೆಲವೊಮ್ಮೆ ಜೀವನ ಇವರಿಗೆ ಕಠಿಣವಾಗುತ್ತದೆ. ಆದರೆ ದೇವರು ಇವರಿಗೆ ಕೊಟ್ಟಿರುವ ಒಂದು ದೊಡ್ಡ ವರ ಭಯವಿಲ್ಲದ ಮನಸ್ಸು. ಇತರರು ಹೆದರುವ ಜಾಗದಲ್ಲಿ ಮೇಷರಾಶಿಯವರು ಧೈರ್ಯದಿಂದ ನಿಲ್ಲುತ್ತಾರೆ. ಮೇಷರಾಶಿಯವರ ದುರ್ಬಲತೆ, ವೆರಿ ಇಂಪಾರ್ಟೆಂಟ್ ಪಾರ್ಟ್. ಈಗ ಒಂದು ಸತ್ಯ ಹೇಳ್ಬೇಕು, ಇದು ಪ್ರತಿಯೊಬ್ಬ ಮೇಷರಾಶಿಯವರಿಗೂ ಅನ್ವಯಿಸುತ್ತದೆ. ಮೇಷರಾಶಿಯವರು ಒಳ್ಳೆಯವರು, ಆದರೆ ಇವರ ಕೋಪ ತುಂಬಾ ವೇಗವಾಗಿ ಬರುತ್ತದೆ. ಆತುರ ಇವರ ದೊಡ್ಡ ದುರ್ಬಲತೆ. ಕೋಪ ಬಂದಾಗ ಮಾತಿನ ಮೇಲೆ ನಿಯಂತ್ರಣ ಇರುವುದಿಲ್ಲ. ಸಂಬಂಧಗಳ ಪರಿಣಾಮ ಯೋಚಿಸುವುದಿಲ್ಲ. ನಂತರ ಮಾತ್ರ ಪಶ್ಚಾತ್ತಾಪ. ಅದರ ಪರಿಣಾಮವಾಗಿ ತಮ್ಮದೇ ಮಾತಿನಿಂದ ತಮ್ಮದೇ ಸಂಬಂಧ ಹಾಳಾಗುತ್ತದೆ. ಒಳ್ಳೆಯ ಅವಕಾಶ ಕೈತಪ್ಪುತ್ತದೆ. ನಾನು ಹಾಗೆ ಹೇಳಬಾರದಿತ್ತು ಅನ್ನೋ ಭಾವನೆ ಬರುತ್ತದೆ. ಆದರೂ ಒಂದು ಸತ್ಯ ಇದೆ, ಮೇಷರಾಶಿಯವರ ಕೋಪ ಹೆಚ್ಚು ಸಮಯ ಉಳಿಯೋದಿಲ್ಲ. ಅವರ ಹೃದಯ ಮತ್ತೆ ಮೃದುವಾಗುತ್ತದೆ. ಅದರ ಕಾರಣಕ್ಕೆ ಮೇಷರಾಶಿಯವರು ಕೆಟ್ಟವರಲ್ಲ, ತಾಳ್ಮೆ ಕಲಿಯಬೇಕಾದವರು. ಮೇಷರಾಶಿಯವರ ಜೀವನದಲ್ಲಿ ಸಂಬಂಧಗಳು. ಮೇಷರಾಶಿಯವರು ಪ್ರೀತಿಯಲ್ಲಿ ತುಂಬಾ ನಿಜವಾದವರು. ನಾಟಕ ಮಾಡೋದಿಲ್ಲ. ಪ್ರೀತಿಸಿದರೆ ಸಂಪೂರ್ಣವಾಗಿ ಮಾಡುತ್ತಾರೆ. ಆದರೆ ತಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆಯಾದರೆ ಅದನ್ನು ಸಹಿಸಲಾರರು. ಕುಟುಂಬದಲ್ಲಿ ಜವಾಬ್ದಾರಿ ತೆಗೆದುಕೊಳ್ಳುತ್ತಾರೆ. ಕುಟುಂಬಕ್ಕಾಗಿ ಹೋರಾಡುತ್ತಾರೆ. ಆದರೆ ತಮ್ಮ ಭಾವನೆಗಳನ್ನು ಹೇಳಿಕೊಳ್ಳೋದಿಲ್ಲ.
ಇದೇ ಇವರ ಒಳಗಿನ ನೋವು. ಈಗ ಬರುವುದೇ ಈ ತಿಂಗಳ ಅತ್ಯಂತ ಮುಖ್ಯವಾದ ಭಾಗ. ಫೆಬ್ರವರಿ ತಿಂಗಳು ಮೇಷರಾಶಿಯವರಿಗೆ ಆತ್ಮಪರಿಶೀಲನೆಯ ಕಾಲ. ಈ ತಿಂಗಳಲ್ಲಿ ಗ್ರಹಗಳ ಚಲನೆಯಿಂದ ಮೇಷರಾಶಿಯವರ ಮನಸ್ಸಿನ ಸ್ಥಿತಿ ಒಂದೇ ರೀತಿಯಲ್ಲಿ ಇರೋದಿಲ್ಲ. ಕೆಲವೊಮ್ಮೆ ತುಂಬಾ ಆತ್ಮವಿಶ್ವಾಸ, ಕೆಲವೊಮ್ಮೆ ಅತಿಯಾದ ಗೊಂದಲ. ಇದಕ್ಕೆ ಕಾರಣ ನಿಮ್ಮ ಒಳಗೆ ನಡೆಯುವ ಆಂತರಿಕ ಸಂಘರ್ಷ. ಒಂದು ಕಡೆ ನಾನು ಮಾಡಬಲ್ಲೆ ಅನ್ನೋ ಧೈರ್ಯ, ಇನ್ನೊಂದು ಕಡೆ ಇದು ಸರಿಯಾಗುತ್ತಾ ಅನ್ನೋ ಅನುಮಾನ. ಇದೇ ಫೆಬ್ರವರಿ ತಿಂಗಳ ಗ್ರಹಗತಿಯ ಪರಿಣಾಮ. ಆದ್ದರಿಂದ ಈ ತಿಂಗಳಲ್ಲಿ ದೊಡ್ಡ ನಿರ್ಣಯಗಳ ಮೊದಲು ಸ್ವಲ್ಪ ತಾಳ್ಮೆ ಮತ್ತು ಆಲೋಚನೆ ಬಹಳ ಅಗತ್ಯ. ಉದ್ಯೋಗ ಮತ್ತು ವ್ಯವಹಾರ ತುಂಬಾ ವಿವರವಾಗಿ. ಫೆಬ್ರವರಿ ತಿಂಗಳಲ್ಲಿ ಮೇಷರಾಶಿಯವರಿಗೆ ಕೆಲಸದ ಒತ್ತಡ ಹೆಚ್ಚಾಗುವ ಸಾಧ್ಯತೆಯಿದೆ. ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ಮೇಲಧಿಕಾರಿಗಳ ನಿರೀಕ್ಷೆಗಳು ಜಾಸ್ತಿಯಾಗುತ್ತವೆ. ನೀವು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀರಾ ಅನ್ನೋದು ಅವರಿಗೆ ಗೊತ್ತಾಗುತ್ತದೆ. ನಿಮ್ಮ ಶ್ರಮ ಗಮನಕ್ಕೆ ಬರುತ್ತದೆ. ಆದರೆ ಈ ತಿಂಗಳಲ್ಲಿ ನಿಮ್ಮ ಮಾತುಗಳ ಮೂಲಕ ಸಮಸ್ಯೆ ಬರಬಹುದಾದ ಸಾಧ್ಯತೆಯಿದೆ. ಕೆಲವೊಮ್ಮೆ ನಿಜ ಹೇಳ್ಬೇಕು ಅನ್ನೋ ಆತುರ ಅಥವಾ ಕೋಪದಲ್ಲಿ ಹೇಳಿದ ಮಾತು, ಇವು ಕೆಲಸದ ವಾತಾವರಣದಲ್ಲಿ ಅನಗತ್ಯ ಗೊಂದಲಕ್ಕೆ ಕಾರಣವಾಗಬಹುದು. ಕೆಲಸದಲ್ಲಿರುವವರಿಗೆ ಸಲಹೆ: ನಿಮ್ಮ ಕೆಲಸ ನಿಮ್ಮ ಪರವಾಗಿ ಮಾತನಾಡಲಿ. ಮಾತಿನಲ್ಲಿ ಕಡಿಮೆ, ಕೆಲಸದಲ್ಲಿ ಹೆಚ್ಚು. ಪ್ರತಿಕ್ರಿಯೆ ಕೊಡೋ ಮೊದಲು ಒಂದು ಕ್ಷಣ ಯೋಚಿಸಿ. ವ್ಯವಹಾರಿಸ್ಥರಿಗೆ ಫೆಬ್ರವರಿ ತಿಂಗಳಲ್ಲಿ ಹೊಸ ಅವಕಾಶಗಳ ಸೂಚನೆ ಇದೆ. ಹೊಸ ಸಂಪರ್ಕಗಳು ಬೆಳೆಯಬಹುದು. ಆದರೆ ಆತುರದ ಹೂಡಿಕೆ, ಭಾವನಾತ್ಮಕ ನಿರ್ಧಾರ ಇವು ತಪ್ಪಿಸಬೇಕು. ಈ ತಿಂಗಳಲ್ಲಿ ಲಾಭಕ್ಕಿಂತ ಸ್ಥಿರತೆಗೆ ಗಮನ ಕೊಡಿ. ತಕ್ಷಣ ದೊಡ್ಡ ರಿಸ್ಕ್ ತೆಗೆದುಕೊಳ್ಳಬೇಡಿ. ಹಣಕಾಸು ಸ್ಥಿತಿ ನಿಧಾನ ಆದರೆ ಸ್ಥಿರ. ಫೆಬ್ರವರಿಯಲ್ಲಿ ಹಣಕಾಸಿನ ವಿಚಾರದಲ್ಲಿ ಮಿಶ್ರ ಫಲ ಸಿಗುತ್ತದೆ. ಹಣ ಬರುತ್ತದೆ, ಆದರೆ ಉಳಿಯೋದಿಲ್ಲ ಅನ್ನೋ ಭಾವನೆ ಬರುತ್ತದೆ. ಇದಕ್ಕೆ ಕಾರಣ ಅನಗತ್ಯ ಖರ್ಚು, ತಕ್ಷಣ ತೃಪ್ತಿ ಕೊಡುವ ಖರೀದಿ, ಭಾವನಾತ್ಮಕ ಹಣಕಾಸು ನಿರ್ಧಾರಗಳು. ಕೆಲವೊಮ್ಮೆ ಇದು ಬೇಕು ಅನ್ನೋ ಮನಸ್ಸು, ನಂತರ ಇದು ಬೇಡಿತ್ತು ಅನ್ನೋ ಭಾವನೆ. ಹಣಕಾಸು ಸಲಹೆ: ಈ ತಿಂಗಳಲ್ಲಿ ಶಿಸ್ತು ಬಹಳ ಮುಖ್ಯ. ಅಗತ್ಯವಿಲ್ಲದ ಖರ್ಚಿಗೆ ಸ್ಪಷ್ಟವಾಗಿ ಇಲ್ಲ ಹೇಳಿ. ಸ್ವಲ್ಪ ಸಂಯಮ ಮುಂದಿನ ತಿಂಗಳಲ್ಲಿ ನಿಮಗೆ ರಕ್ಷಣೆಯಾಗುತ್ತದೆ. ಪ್ರೀತಿ ಮತ್ತು ದಾಂಪತ್ಯ ಜೀವನ ಬಹಳ ಮುಖ್ಯವಾದ ಭಾಗ. ಫೆಬ್ರವರಿ ತಿಂಗಳಲ್ಲಿ ಮೇಷರಾಶಿಯವರ ಸಂಬಂಧಗಳಲ್ಲಿ ಮಾತೇ ದೊಡ್ಡ ಪಾತ್ರ ವಹಿಸುತ್ತದೆ. ಪ್ರೀತಿಯ ಸಂಬಂಧದಲ್ಲಿ ಶಾಂತ ಸಂಭಾಷಣೆ ಬಹಳ ಅಗತ್ಯ. ಮಾತಿನ ತೀವ್ರತೆ ಕಡಿಮೆ ಇರಲಿ. ಕೋಪದಲ್ಲಿ ಹೇಳಿದ ಒಂದು ಮಾತು ಹೆಚ್ಚು ನೋವು ಕೊಡಬಹುದು. ದಾಂಪತ್ಯ ಜೀವನದಲ್ಲಿ ಸಣ್ಣ ವಿಷಯ ದೊಡ್ಡದಾಗುವ ಸಾಧ್ಯತೆಯಿದೆ. ಈಗೋ ಹೆಚ್ಚಾದರೆ ಸಮಸ್ಯೆ ಉಂಟಾಗುತ್ತದೆ. ಈ ತಿಂಗಳಲ್ಲಿ ತಾಳ್ಮೆ ಮತ್ತು ಸಹನೆ, ಪರಸ್ಪರ ಅರ್ಥ ಮಾಡಿಕೊಳ್ಳುವ ಮನಸ್ಸು, ಇವೇ ಯೇ ಪರಿಹಾರ.
ಆರೋಗ್ಯ, ಮನಸ್ಸೇ ಮುಖ್ಯ. ಆರೋಗ್ಯದ ವಿಷಯದಲ್ಲಿ ದೈಹಿಕ ಶಕ್ತಿ ಚೆನ್ನಾಗಿರುತ್ತದೆ, ಆದರೆ ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಕಾರಣ ಕೆಲಸದ ಒತ್ತಡ, ಅತಿಯಾದ ಯೋಚನೆ, ವಿಶ್ರಾಂತಿ ಕೊರತೆ. ಆದ್ದರಿಂದ ಸಮಯಕ್ಕೆ ನಿದ್ರೆ, ಸ್ವಲ್ಪ ವಿಶ್ರಾಂತಿ, ಮನಸ್ಸಿಗೆ ಶಾಂತಿ ನೀಡುವ ಕೆಲಸಗಳು, ಇವುಗಳಿಗೆ ಈ ತಿಂಗಳಲ್ಲಿ ಹೆಚ್ಚು ಮಹತ್ವ ಕೊಡಿ. ಕೊನೆಯ ಸಲಹೆ: ಮೇಷರಾಶಿಯವರೇ, ಫೆಬ್ರವರಿ ತಿಂಗಳಲ್ಲಿ ನಿಧಾನವಾದ ನಡೆ ದೊಡ್ಡ ರಕ್ಷಣೆ. ಯೋಚಿಸಿ ತಾಳ್ಮೆಯಿಟ್ಟು ಮುಂದೆ ಹೋದರೆ ಈ ತಿಂಗಳು ನಿಮ್ಮ ಪರವಾಗಿಯೇ ಕೆಲಸ ಮಾಡುತ್ತದೆ. ಓಂ. ಶಕ್ತಿಶಾಲಿ ಪರಿಹಾರಗಳು. ನಮಸ್ಕಾರ ಪ್ರಿಯ ಮೇಷರಾಶಿಯವರೇ, ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಶಾಂತಿ, ಸ್ಥಿರತೆ ಮತ್ತು ಶುಭ ಫಲಗಳು ಬರಬೇಕೆಂದರೆ ಈ ಸರಳ ಆದರೆ ಶಕ್ತಿಶಾಲಿ ಪರಿಹಾರಗಳನ್ನು ನಿಷ್ಠೆಯಿಂದ ಪಾಲಿಸಿ. ಈ ಪರಿಹಾರಗಳು ಪುರಾತನ ಶಾಸ್ತ್ರಗಳ ಆಧಾರಿತವಾಗಿದ್ದು, ಮನಸ್ಸಿನ ಅಶಾಂತಿ ಕಡಿಮೆ ಮಾಡಿ ಗ್ರಹದೋಷದ ಪರಿಣಾಮವನ್ನು ಶಮನಗೊಳಿಸಲು ಸಹಾಯ ಮಾಡುತ್ತವೆ. ಏನು? ಒಂದು, ಪ್ರತಿ ಮಂಗಳವಾರ ಹನುಮಂತನ ಆರಾಧನೆ. ಮೇಷರಾಶಿಗೆ ಮಂಗಳ ಗ್ರಹದ ಪ್ರಭಾವ ಹೆಚ್ಚು. ಮಂಗಳ ಗ್ರಹದ ಅಧಿಪತಿ ದೇವರು ಹನುಮಂತ. ಆದ್ದರಿಂದ ಪ್ರತಿ ಮಂಗಳವಾರ ಬೆಳಿಗ್ಗೆ ಅಥವಾ ಸಂಜೆ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಅಥವಾ ಮನೆಯಲ್ಲೇ ಹನುಮಂತನ ಚಿತ್ರ ಮುಂದೆ ಕೆಂಪು ಹೂವನ್ನು ಅರ್ಪಿಸಿ. ಅರ್ಚನೆ ಮಾಡುವಾಗ ಮನಸ್ಸಿನಲ್ಲಿ ನಿಮ್ಮ ಕೋಪ, ಆತುರ ಮತ್ತು ಅಶಾಂತಿಯನ್ನು ಹನುಮಂತನಿಗೆ ಅರ್ಪಿಸುತ್ತಿದ್ದೇನೆ ಅಂತ ಭಾವನೆ ಇರಲಿ. ಇದರಿಂದ ಮನಸ್ಸಿಗೆ ಧೈರ್ಯ ಬರುತ್ತದೆ, ಕೋಪ ನಿಯಂತ್ರಣಕ್ಕೆ ಬರುತ್ತದೆ, ಶತ್ರುಬಾಧೆ ಮತ್ತು ಅಡಚಣೆಗಳು ಕಡಿಮೆಯಾಗುತ್ತವೆ. ಎರಡು, ಪ್ರತಿದಿನ ಬೆಳಿಗ್ಗೆ ಶಿವಮಂತ್ರ ಜಪ. ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡ ನಂತರ ಶಾಂತವಾದ ಸ್ಥಳದಲ್ಲಿ ಕುಳಿತು ಓಂ ನಮಃ ಶಿವಾಯ ಕನಿಷ್ಠ ಹನ್ನೊಂದು ಬಾರಿ ಜಪ ಮಾಡಿ. ಈ ಮಂತ್ರ ಮನಸ್ಸಿನ ಅಶಾಂತಿಯನ್ನು ದೂರ ಮಾಡುತ್ತದೆ, ಅಹಂಕಾರ ಮತ್ತು ಆತುರವನ್ನು ಕಡಿಮೆ ಮಾಡುತ್ತದೆ, ನಿಮ್ಮ ನಿರ್ಣಯ ಶಕ್ತಿಯನ್ನು ಶುದ್ಧಗೊಳಿಸುತ್ತದೆ. ಮಂತ್ರ ಜಪ ಮಾಡುವಾಗ ಯಾವುದೇ ಆತುರ ಬೇಡ. ಪ್ರತಿಯೊಂದು ಮಂತ್ರವನ್ನು ಅರ್ಥದೊಂದಿಗೆ ಜಪಿಸಿ. ಫೆಬ್ರವರಿ ತಿಂಗಳಲ್ಲಿ ಇದು ಮೇಷರಾಶಿಯವರಿಗೆ ಅತ್ಯಂತ ರಕ್ಷಣೆಯ ಮಂತ್ರ. ಮೂರು, ಕೋಪ ಬಂದಾಗ ತಕ್ಷಣ ಪಾಲಿಸಬೇಕಾದ ಉಪಾಯ. ಮೇಷರಾಶಿಯವರಿಗೆ ಕೋಪವೇ ದೊಡ್ಡ ಪರೀಕ್ಷೆ. ಆ ಕ್ಷಣದಲ್ಲಿ ಮಾಡಿದ ಒಂದು ಸಣ್ಣ ತಪ್ಪು ದೊಡ್ಡ ನಷ್ಟಕ್ಕೆ ಕಾರಣವಾಗಬಹುದು. ಆದ್ದರಿಂದ ಕೋಪ ಬಂದ ತಕ್ಷಣ ಏನೂ ಮಾತನಾಡಬೇಡಿ. ಮೊದಲು ಒಂದು ಗ್ಲಾಸ್ ನೀರು ನಿಧಾನವಾಗಿ ಕುಡಿಯಿರಿ. ಕಣ್ಣು ಮುಚ್ಚಿ ಹತ್ತು ಸೆಕೆಂಡ್ ಮೌನವಾಗಿರಿ. ಈ ಸರಳ ಕ್ರಮ ಮನಸ್ಸನ್ನು ಶೀತಗೊಳಿಸುತ್ತದೆ, ಮಾತಿನಿಂದ ಆಗುವ ನಷ್ಟವನ್ನು ತಪ್ಪಿಸುತ್ತದೆ, ನಂತರ ಪಶ್ಚಾತ್ತಾಪದ ಪರಿಸ್ಥಿತಿ ಬರದಂತೆ ಮಾಡುತ್ತದೆ. ಇದು ಸಣ್ಣ ಉಪಾಯದಂತೆ ಕಾಣಬಹುದು, ಆದರೆ ಮೇಷರಾಶಿಯವರಿಗೆ ಇದು ಜೀವನ ಬದಲಾಯಿಸುವ ಪರಿಹಾರ.
ಅಂತಿಮ ಮಾತು: ಈ ಪರಿಹಾರಗಳನ್ನು ನಂಬಿಕೆಯಿಂದ ಮಾಡಿದರೆ ಫೆಬ್ರವರಿ ತಿಂಗಳಲ್ಲಿ ಮನಸ್ಸಿಗೆ ಶಾಂತಿ, ಸಂಬಂಧಗಳಲ್ಲಿ ಸುಧಾರಣೆ, ಕೆಲಸದಲ್ಲಿ ಸ್ಥಿರತೆ ನಿಶ್ಚಿತವಾಗಿ ಸಿಗುತ್ತದೆ. ಅಂತಿಮ ಸಂದೇಶ: ಮೇಷರಾಶಿಯವರೇ, ನಿಮ್ಮೊಳಗೆ ಅಪಾರ ಶಕ್ತಿಯಿದೆ. ಆ ಶಕ್ತಿಗೆ ತಾಳ್ಮೆ ಸೇರಿದರೆ ನಿಮ್ಮ ಜೀವನದಲ್ಲಿ ಏನೂ ಅಸಾಧ್ಯವಿಲ್ಲ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ನಿಮ್ಮ ಭವಿಷ್ಯದ ಅಪ್ಡೇಟ್ ಮಿಸ್ ಮಾಡಬೇಡಿ.